ಮರ್ಸಿಲೆಸ್ ಆಗಿ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ
ಹೈಕೋರ್ಟ್ ಕೋರ್ಟಲ್ಲಿ ಬೇಲ್ ತಗೊಂಡ್ ಬರ್ತಾರೆ ಅವರು. ಕೋರ್ಟ್ ಬಂದು ಡ್ಯೂಟಿ ಹಾಜರಾಗ್ತಾರೆ. ಆ ನಿಮಿಷ ಬೇರೆ ಕೋರ್ಟ್ ಸರ್ಕಾರಕ್ಕೆ ರಿಪೋರ್ಟ್ ಕೊಡೋದಿಲ್ಲ, ನಿಮ್ ಗಮನಕ್ಕೂ ತರೋದಿಲ್ಲ.
ಅಲ್ಲ, ಒಂದು ನಿಮಿಷ ರವಿ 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 ಅಲ್ಲ, ನನ್ನ ಗಮನಕ್ಕೆ ತರಬೇಕಂತ ಹೇಳಲ್ಲ.
ಅಲ್ಲ, ಯಾಕೆ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಅಲ್ವಾ ಸರ್, ನಿಮ್ಗೆ ಹೇಳ್ಬೇಕಲ್ವಾ?
ಕಾನೂನು no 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 ನನ್ನ ಗಮನಕ್ಕೆ ತರೋದಲ್ಲ, ನಾನೇ ಫಸ್ಟ್ ಹೇಳ್ಬಿಟ್ಟಿದ್ದೀನಿ ಕಾನೂನು ರೀತಿಯಲ್ಲಿ ಅವ್ರ ಮೇಲೆ ಆ್ಯಕ್ಷನ್ ತಗೊಳ್ಳಿ ಅಂತೇಳಿ. ಕಾನೂನು ರೀತಿಯಲ್ಲಿ ಜ ಏನು ಕೋರ್ಟ್
ಸರ್, ಎಲ್ಲಿದೆ ಸರ್ ಪೊಲೀಸ್ ಇಲಾಖೆ ಬೇಲ್ ಸಪೋರ್ಟ್ ಮಾಡಿ ಅವ್ನು ನಾಲ್ಕು ದಿನದಲ್ಲಿ ಬೇಲ್ ತಗೊಂಡು ಹೊರಗೆ ಬರ್ತಾನೆ ಅಂದ್ರೆ ಕೇಸಲ್ಲಿ ಅಲ್ಲಿ
ಅಲ್ಲಲ್ಲ, ಒಂದು ನಿಮಿಷ. ಸಿ ನೀವು ನೀವಲ್ಲ ಎಲ್ಲದನ್ನು ನೀವು ಅಲ್ಲ ಕೋರ್ಟಲ್ಲಿ ಆಗೋದನ್ನ ನಾನಿಲ್ಲಿ ನಿಮ್ಮ ಹತ್ರ ಚರ್ಚೆ ಮಾಡ್ಬೇಕಂದ್ರೆ Ravi, it is quite not possible.
ಅಲ್ಲ sir, police department ಅವ್ರು ಸರಿಯಾಗಿ ಮಾಡ್ಬೇಕಲ್ಲ ಸರ್ ಕೇಸ್.
But but having said this, ಏನಾರು ಲೋಪದೋಷಗಳಾಗಿದ್ದರೆ ಈ ಸಿಸ್ಟಮಲ್ಲಿ ಅವ್ರ ಮೇಲೆ ಆ್ಯಕ್ಷನ್ ತಗೊಳ್ತೀನಿ ಅಂತ ಈಗಲೂ ಹೇಳ್ತಾ ಇದ್ದೀನಿ.
ಅದೇ ಆಗ್ಬೇಕಾಗಿದೆ ಸರ್.
ಮಾಹಿತಿ ತ ಆಯಿತು, ನೀವು ಹೇಳ್ತಾ ಇದ್ದೀರಾ, ಬಟ್ ನಮಗೆ ಕಾಣಬೇಕು. ಅದು ಕಂಡ ತಕ್ಷಣ ಆ್ಯಕ್ಷನ್ ತಗೋತೀನಿ. ನೀವು ಹೇಳ್ತೀರ
ಸರ್, ಅವ್ರ ಮೇಲೆ ಅವ್ರ ಮೇಲೆ ಮೂರು ಕೇಸ್ಗಳಿದೆ ಅಂತ ಕೇಸ್ಗಳು ಮೂರು ಸರಿ ಆಗಿದೆ.
ಅಲ್ಲ, ಮೂರಲ್ಲ ಮೂರಲ್ಲ ಯಾವುದೇ ಕೇಸ್ ಇದ್ರೇನು ಕೂಡ ಯಾವುದೇ ಕೇಸ್ ಇದ್ರೂ ಕೂಡ ಅವ್ರ ಮೇಲೆ ಆ್ಯಕ್ಷನ್ ತಗೊಳ್ತಕ್ಕಂಥ ವ್ಯವಸ್ಥೆನ ನಾನು ಮಾಡ್ತೀನಿ. Have trust in me. ನಾನು ಹಾಗೆ ಕೂತ್ಕೊಳ್ಳೋದಕ್ಕೆ ಹೋಗೋದಿಲ್ಲ, ಯಾಕೆಂದರೆ ನನಗೂ ಕೂಡ ಘನತೆ ಗೌರವ, ನಮ್ಮ ಮಕ್ಕಳು ಭವಿಷ್ಯನ ನನಗೆ ಚೆನ್ನಾಗಿ ಗೊತ್ತಿದೆ. ನನಗೆ ಹಿಂಗೆ ಆಗಬಾರ್ದು, ಆಗಿರೋದನ್ನ ಅಷ್ಟು ಈಸಿಯಾಗಿ ಬಿಡೋದಿಲ್ಲ. ಆದರೆ ಕಾನೂನು ರೀತಿಯಲ್ಲೇ ನಾನು ಮಾಡಬೇಕಾಗುತ್ತೆ. ನಾನು ಕಾನೂನು ಬಿಟ್ಟು ಏನು ಮಾಡೋಕ್ಕಾಗಲ್ಲ. And I will take it. ಇವತ್ತೇ ಇವತ್ತೇ ನಾನು ಈಗಲೇ ಕೂತ್ಕೊಂಡು ನಾನು ಮಾತಾಡ್ತೀನಿ. ಅದು ಯಾರು ಯಾವ ಯಾವ ಲೀಗಲ್ ಡಿಪಾರ್ಟ್ಮೆಂಟು ಮತ್ತು ಹೋಮ್ ಡಿಪಾರ್ಟ್ಮೆಂಟಿಗೆ ಅವ್ರು ಲ್ಯಾಪ್ಸ್ ಆಗಿದ್ರೆ ನಾನು ಮಾತಾಡ್ತಕ್ಕಂಥ ಮಾತಾಡ್ತೀನಿ.
ಸರ್, ಕುವೆಂಪು ಯೂನಿವರ್ಸಿಟಿ ಬಗ್ಗೆ ಹೇಳಿದ್ರೆ ಏನ್ ಕ್ರಮ ಅಂತ ಬಗ್ಗೆ?
ಹಾಂ, ಕೋಪ್ ಇಲ್ಲ ಇಲ್ಲ ಅಲ್ಲಿ ಏನಾಗಿದೆ, see they have change lot of policies. ಆಮೇಲೆ ಹಿಂದಿನ ಸರ್ಕಾರದವ್ರು ಏನು ಮಾಡಬೇಡಿ, ಈಗ ಎಲ್ಲ ಕಡೆನೂ ಕೂಡ they opened up ಏನೋ ಯೂನಿವರ್ಸಿಟೀಸ್ ವಿತೌಟ್ ಎನಿ ಪೋಸ್ಟಿಂಗ್ಸ್. ನಮ್ಮಿದ್ರೊಳಗೂ ಕೂಡ ಬಂಗಾರಪ್ಪಾಜಿಯವರು ಇದ್ದ ಇದ್ದಾಗಲೇ ಪೋಸ್ಟಿಂಗ್ ಅಪ್ರೂವಲ್ ಆಗಿರೋದು, ಇವತ್ತು ಕೂಡ ಅಷ್ಟೇ ಇರೋದು, ಅದಕ್ಕಿಂತ ಆಗೇ ಇಲ್ಲ. ಅದಕ್ಕೆ ಅದು ಡೆವಲಪ್ ಆಗಲ್ಲ. ಅವತ್ತಿಗೆ ಇವತ್ತಿಗೆ ನೀವು ಡಿಫ್ರೆನ್ಸ್ ನೋಡಿದರೆ almost thirty two years thirty two years plus ಅಲ್ಲಿ ಏನಾಗಿದೆ, ಈಗ ಸರ್ಕಾರದೊಳಗೆ ಎಲ್ಲ ಯೂನಿವರ್ಸಿಟಿನೂ ಕ್ಲಬ್ ಮಾಡಿ ಕ್ಲಬ್ ಮಾಡಿ ಒಂದು ಅಂಡ ಒಂದು ಒಂದು ಅಂಬ್ರೆಲಲ್ಲಿ ತರಬೇಕಾಗತ್ತೆ. ಯಾವ್ದಾದ್ರು ಬರೋದು ಕೋಂಬ್ ಕುವೆಂಪು ಯೂನಿವರ್ಸಿಟಿಗೆ ಇದು ಅನ್ವಯ ಆಗಲ್ಲ. ನಾನು ಈಗ ಮಾ ನೆಕ್ಸ್ಟ್ ಮಾತಾಡೋದು ಯಾವ್ದಾದ್ರು ಸುಮ್ಮನೆ ನಾಮಕವಾಸ್ತೆ ತೆಗೆದಿರ್ತಾರೆ, ಅನಿವಾರ್ಯವಾಗಿ ಸಾರ್ವಜನಿಕರಿಗೆ ಅದು ಹೆಲ್ಪ್ ಆಗಲ್ಲ ಮತ್ತು ಸರ್ಕಾರಕ್ಕೆ ಅದು ಹೊರೆ ಅಂತ ಹೇಳಿದರೆ ಕನ್ಸಾಲಿಡೇಟ್ ಮಾಡಿ ಅದನ್ನು ಒಂದು ಇದು ಪ್ಯಾಕೇಜ್ ಮಾಡಿ ಅಂತೇಳಿ ಜಿಲ್ಲಾ ಮಟ್ಟಕ್ಕೆ ಒಂದು ಗವರ್ನಿಂಗ್ ಬಾಡಿ ಮಾಡಿ ಅಂತೇಳಿ, ಗವರ್ನಿಂಗ್ ಬಾಡಿ ಅಂತೇಳಿ ಎಮ್ ಸಿ ಸುಧಾಕರ್ ಅವರು ಅವ್ರ ಅಡಿಗೆ ಬರ್ತದೆ ಇದೆಲ್ಲದೂ ಕೂಡ ನೀವು ಮಾಡಿ ಅಂತೇಳಿ ಹೇಳಿದ್ದಾರೆ. ಆ ಪ್ರೋಸೆಸ್ನ ಆದಷ್ಟು ಬೇಗ ತಗೊಂಡು ಬಂದ್ರೇ ಸ್ವಲ್ಪ ಹೆಲ್ಪ್ ಆಗೋದು. Then funds ಕೂಡ ನಾವು ಮಾನ್ಯ ಮುಖ್ಯಮಂತ್ರಿಗಳಿಗೆ, ಈ ಯಾರು ಶರತ್ ಅಂತನೋ ಯಾರೋ ವಯಸ್ಸು ಶರತ್ತು ಏನೋ ಗೊತ್ತಿಲ್ಲ ನನಗೆ ಅವ್ರ ಹೆಸರು, ನಮ್ಮ ಶರತ್ ಮೂರ್ತಿಯವರು, ಅನಂತ್ ಮೂರ್ತಿಯವರು, ಶರತ್ ಅನಂತ್ ಮೂರ್ತಿಯವರು, ಅವರಿಗೆ ನೀವು ದಯವಿಟ್ಟು ದುಡ್ಡು ಏನಾದ್ರು ಬೇಕಾದರೆ ಆ ಇದ್ರೊಳಗೆ, ಬಟ್ ಈ ಪಾಲಿಸೀಸ್ ಚೇಂಜ್ ಆಗೋರ್ಗು ದುಡ್ಡು ಕೊಟ್ರೆ ಏನು ಉಪಯೋಗ ಆಗೋದಿಲ್ಲ. ಅದನ್ನು ಸುಧಾಕರ್ ಅವರು ಬೇಗ ನೀವು ನಿರ್ಧಾರ ತಗೊಳ್ಳಿ ಅಂತಲೂ ಕೂಡ ಕ್ಯಾಬಿನೆಟ್ಟಲ್ಲಿ ಅವರೇ ಮನವಿ ಮಾಡಿದ್ದಾರೆ, ಏನೋ ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಅದು ಪ್ರೋಸೆಸ್ ಏನಾಗುತ್ತೆ ನೋಡ್ಬಿಟ್ಟು ನಾನು ಹೇಳ್ತೀನಿ ಆ decision. But it's very sad, ನನಗೂ ಸ್ವಲ್ಪ ಮನಸ್ಸಿಗೆ ನೋವಿದೆ. ಇದು ಎಂಟೈರ್ ರಾಜ್ಯದಲ್ಲಿ ಇರ್ತಕ್ಕಂಥ, ನೀವು ಬೇಕಾದ್ರೆ ನಿಮ್ಮ ಸೀನಿಯರ್ ಕರೆಸ್ಪಾಂಡೆಂಟಿಗೆ ಮಾತಾಡಿ, ಎಲ್ಲ ಕಡೆನೂ ಕೂಡ ಯೂನಿವರ್ಸಿಟಿಗಳಿಗೆ ಎಫೆಕ್ಟ್ ಆಗಿರೋದು ಸತ್ಯನ. ಅದಕ್ಕೆ ಹಿಂದಿನ ವಿಚಾರಗಳಿದಾವೆ, ಮತ್ತೆ ಅದನ್ನ ನಾನು ಹಚ್ಚಕ್ಕೆ ಹೋಗಲ್ಲ, ಯಾಕಂದರೆ ನಾನು I don't have any ಮಾಹಿತಿ ಎಲ್ಲ ನನಗೆ ಜಾಸ್ತಿ ಇಲ್ಲ. ಒಂದು ಹಂತಕ್ಕೆ ಒಂದು ತರ್ತಾರೆ, ಇದರೊಳಗೆ ಬೇರೆ ಬೇರೆ ಹಸ್ತಕ್ಷೇಪನೂ ಕೂಡ ಇದೆ, ವಿ ಸಿ ಆರು ಇದೆಲ್ಲ ಇರೋದ್ರಿಂದ ನಾನು ಚರ್ಚೆ ಇಲ್ಲಿ ಮಾಡೋಕ್ಕಾಗಲ್ಲ. ಕ್ಯಾಬಿನೆಟಲ್ಲಿ ನಮ್ಮ ಭಾವನೆಗಳು ಏನೇನಿದ್ದಾವೆ, ಯಾಕಂದರೆ ಕೆಲವೊಂದನ್ನ ನಾನು ನಿರ್ಬಂಧನ ಮಾಡಬೇಕಾಗುತ್ತೆ, ನಾನು ಹೇಳೋದಕ್ಕಾಗೋದಿಲ್ಲ. It will effect ನನ್ನ ಗೌರ್ಮೆಂಟಿಗೆ, ಗವರ್ನೆನ್ಸ್ಗೆ ಎಫೆಕ್ಟ್ ಆಗುತ್ತೆ. ಆದಷ್ಟು ಬೇಗ ಒಂದು ಹಂತಕ್ಕೆ ತರ್ತೀನಿ, ಯಾಕಂದರೆ ಅದು ಕೂಡ ಬಂಗಾರಪ್ಪಾಜಿಯವ್ರು ಶುರು ಮಾಡಿರ್ತಕ್ಕಂಥದ್ದು, ರಾಷ್ಟ್ರಕವಿ ಕುವೆಂಪು ಅವರ ಹೆಸರಲ್ಲಿ ಮಾಡಿರೋ ಬೇರೆದೇನೇನಾಗುತ್ತೋ, ಬಟ್ ಅದನ್ನು ಉಳಿಸೋದು ನನ್ನ ಜವಾಬ್ದಾರಿ ಆಗುತ್ತೆ. ನಾನು ಲಾಸ್ಟ್ ಟೈಮ್ ಕೂಡ ನೀವು ಇದು ಹೇಳಿದ್ರಿ, ಇದನ್ನೇ ಹೇಳಿದ್ದೆ ನಾನು. ಬಟ್ ಅದು it has to come from higher education, ಆದಷ್ಟು ಬೇಗ ಬರ್ತದೆ.